ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧದಲ್ಲಿ ಇನ್ನು ಉಳಿದಿರುವಂತಹ ಪ್ರಬಂಧದ ಅಭ್ಯಾಸವನ್ನು ಮುಂದುವರಿಸುವ. ಈಗಾಗಲೇ ನಾವು ಮೈಸೂರು ರುಮಾಲು, ದಿವಾನಖಾನೆಯ ಅಂದಚಂದ, ನಿದ್ರಾಭ್ಯಾಸ, ವಿರಾಟ ಪರ್ವದ ಸ್ವಾರಸ್ಯ, ನಮ್ಮ ಮನೆಯ ದೀಪ, ನನ್ನ ಟೋಪಿಯ ತನಕ ನಾವು ಪ್ರಬಂಧದ ಸಾರಾಂಶವನ್ನು ಆಮೇಲೆ ವಿಶ್ಲೇಷಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ರುಚಿ ಮತ್ತು ಸುಲಭದಲ್ಲಿ ಸಜ್ಜನ ಲಾಗಲಾರಿರಿ ಎನ್ನುವಂತಹ ಪ್ರಬಂಧದ ಬಗ್ಗೆ ತಿಳ್ಕೊಳ್ಳುವ. ರುಚಿ ಮತ್ತು ಸುಲಭದಲ್ಲಿ ಸಜ್ಜನ ಲಾಗಲಾರಿರಿ, ಇದರಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆ ರುಚಿ. ರುಚಿಯ ಆಶಯವನ್ನು 5 ಅಂಕಕ್ಕೆ ಕೇಳ್ತಾನೇ ಇರುವಂತಹ ಒಂದು ಪ್ರಶ್ನೆ ರುಚಿಯ ಆಶಯ. ಹಾಗೆ ರುಚಿ ಪ್ರಬಂಧದ ಬಗ್ಗೆ ಬರೀರಿ ಅಂತ ಕೂಡ ಕೇಳ್ತಾರೆ. ಸುನಂದ ಬೆಳಗಾವ್ಕರ್ ಅವರು ಬರೆದಿರುವಂತಹ ರುಚಿ, ಹಾಗೆಯೇ ಭುವನೇಶ್ವರಿ ಹೆಗಡೆಯವರು ಬರೆದಿರುವಂತಹ ಸುಲಭದಲ್ಲಿ ಸಜ್ಜನ ಲಾಗಲಾರಿರಿ ಎನ್ನುವಂತಹ ಪ್ರಬಂಧವನ್ನು ಇವತ್ತು ತಿಳ್ಕೊಳ್ಳುವ. ರುಚಿ ಪ್ರಬಂಧವನ್ನು ಬರೆದವರು ಸುನಂದ ಬೆಳಗಾವ್ಕರ್ ಅವರು. ಮೊದಲು ನಾವು ಒಂದು ರುಚಿ ಪ್ರಬಂಧದ ಸಾರಾಂಶವನ್ನು ತಿಳ್ಕೊಳ್ಳುವ. ಆವಾಗ ನಿಮಗೆ ಈ ಒಂದು ಪ್ರಬಂಧದಲ್ಲಿ ಯಾವ ವಿಚಾರ ಇದೆ ಎನ್ನುವಂಥದ್ದು ಬೇಗನೆ ಅರ್ಥ ಆಗ್ತದೆ. ಈ ಒಂದು ರುಚಿ ಎನ್ನುವಂತಹ ಪ್ರಬಂಧವನ್ನು ಸುನಂದ ಬೆಳಗಾಂವ್ಕರ್ ಅವರು ಬರೆದಿದ್ದಾರೆ. ಸುನಂದ ಬೆಳಗಾವ್ಕರ್ ಅವರು ರೊಟ್ಟಿಯನ್ನು ಊಟ ಮಾಡುವ ಮಾತಿನೊಂದಿಗೆ ಪ್ರಾರಂಭಿಸಿ ಉತ್ತರ ಕರ್ನಾಟಕದ ಅಪ್ಪಟ ದೇಶಿ ಶೈಲಿಯ ಜೀವನದ ಶ್ರೀಮಂತ ಸಂಸ್ಕೃತಿಯನ್ನಿಲ್ಲಿವರು ಪ್ರತಿಬಿಂಬಿಸ್ತಾ ಇದ್ದಾರೆ. ಶ್ರೀಮಂತ ಸಂಸ್ಕೃತಿ ಪ್ರತಿಬಿಂಬಿಸುವ ನಗರವಾಗಿ ಧಾರವಾಡವನ್ನು ನಮಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ. ಕಾರಣ, ಉತ್ತರ ಕರ್ನಾಟಕದ ಜನರ ಜೀವನದ ಸಂಪೂರ್ಣ ಸಾಂಸ್ಕೃತಿಕ ವಿವರಗಳನ್ನು ನಾವು ಧಾರವಾಡ ನಗರದಲ್ಲಿ ಕೂಡ ಕಾಣ್ಬೋದು. ಇಲ್ಲಿ ಧಾರವಾಡ ನಗರ ಕೇವಲ ಸಂಕೇತ ಮಾತ್ರ, ಅದಕ್ಕೆ ಇಷ್ಟೇ ಎನ್ನುವ ಸೀಮಿತವಾದ ಸೀಮೆ ಇಲ್ಲ. ಈಗಲೂ ಕೂಡ ಉತ್ತರ ಕರ್ನಾಟಕದವರೆಂದೇ ಹೇಳುವಂಥದ್ದು, ಓಹೋ ನೀವು ಧಾರವಾಡದವರ ಎಂಬ ಸ್ವಾಭಾವಿಕ ಉದ್ಗಾರವನ್ನು ಹೇಳುವಂಥದ್ದು ಕಾಣ್ಬೋದು. ಈ ಮಾತಿಗೆ ಉತ್ತರವೆಂಬಂತೆ ಲೇಖಕಿಯು ಧಾರವಾಡವನ್ನೇ ಪ್ರತಿನಿಧಿಸುತ್ತಾ ಇಲ್ಲಿಯ ಜನರ ಸಂಪೂರ್ಣ ಬದುಕಿನ ಚಿತ್ರಣವನ್ನು ಅವರು ತಿಳಿಸ್ತಾ ಇದ್ದಾರೆ. ಜೊತೆಗೆ ಪ್ರಬಂಧದ ಭಾಷೆಯು ಸಂದರ್ಭಕ್ಕೆ ಅನುಗುಣವಾಗಿ ಬಳಕೆಯಾಗಿದೆ. ಸಂಭಾಷಣೆಯಲ್ಲಿ ಧಾರವಾಡದ ಭಾಷಾ ಶೈಲಿಯನ್ನು ಬಳಸುವುದರ ಮುಖೇನ ಭಾಷೆಯ ಪರಿಚಯವನ್ನು ಪರೋಕ್ಷವಾಗಿ ಮಾಡ್ತಾ ಇದ್ದಾರೆ. ಜೀವನದಲ್ಲಿ ರುಚಿ ಎನ್ನುವ ಪದಕ್ಕೆ ಹಲವಾರು ಅರ್ಥ ಆಯಾಮಗಳಿವೆ. ಅವೆಲ್ಲವನ್ನು ಲೇಖಕಿಯು ಪ್ರಬಂಧದಲ್ಲಿ ನಿರೂಪಿಸ್ತಾರೆ. ಜೀವನದಲ್ಲಿ ರುಚಿ ಅಥವಾ ಆಸಕ್ತಿ ಇಲ್ಲದಿದ್ದರೆ ಯಾವುದೂ ಇಲ್ಲವೆಂದು ನೀತಿಯನ್ನು ಬೋಧಿಸುತ್ತಾರೆ. ಹಾಗೆಯೇ ಪ್ರತಿಯೊಬ್ಬ ವ್ಯಕ್ತಿಗೂ ನಮ್ಮ ನೆಲ, ಜಲ, ಮಣ್ಣು, ಭಾಷೆ, ಸಂಸ್ಕೃತಿ ಸ್ವರ್ಗದಷ್ಟೇ ಸುಂದರ ಎನ್ನುವ ಅಭಿಪ್ರಾಯವನ್ನು ಸತ್ಯವಾಗಿಸುತ್ತಾರೆ. ಇದು ಲೇಖಕಿಯ ಪ್ರಬಂಧದಲ್ಲಿ ಸ್ಪಷ್ಟವಾಗಿ ಗೋಚರವಾಗುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವಿರಿ. ಇವಿಷ್ಟು ನಾವು ಈ ಒಂದು ಪ್ರಬಂಧದಲ್ಲಿ ಅವರು ಕೊಟ್ಟಿರುವಂತಹ ಸಾರಾಂಶವಾಗಿದೆ. ಇದರಲ್ಲಿ ಮುಖ್ಯವಾಗಿ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ, ರುಚಿ ಪ್ರಬಂಧದ ಆಶಯವನ್ನು ತಿಳಿಸಿ ಅಥವಾ ಸುನಂದಾ ಬೆಳಗಾಂವ್ಕರ್ ಅವರು ಬರೆದಿರುವಂಥ ರುಚಿಯ ಆಶಯವನ್ನು ಬರೀರಿ ಅಂತ ಕೇಳ್ತಾರೆ. ತುಂಬ ಸಲ ಕೇಳಿದ್ದಾರೆ ಸ್ನೇಹಿತರೆ, 5 ಅಂಕದ ಪ್ರಶ್ನೆಯಾಗಿ. ಅದರ ಬಗ್ಗೆ ತಿಳ್ಕೊಳ್ಳುವ. ಈಗಾಗಲೇ ಹೇಳಿರುವಂತೆ ಲೇಖಕಿ ಅವರು ಧಾರವಾಡದ ಭಾಷೆಯನ್ನು ಕುರಿತು ಇತರೆ ಪ್ರದೇಶಗಳಲ್ಲಿನ ಜನರಿಗೆ ಇರುವಂತಹ ತಪ್ಪು ಕಲ್ಪನೆ, ಅಭಿಪ್ರಾಯವನ್ನು ಅತ್ಯಂತ ಸೌಮ್ಯವಾಗಿ ಇಲ್ಲಿ ವಿವರಿಸ್ತಾ ಹೋಗ್ತಾರೆ. ಪ್ರಬಂಧಗಾರ್ತಿ ಸ್ವಾಭಿಮಾನದಿಂದ ಸರಾಗವಾಗಿ ನೆಲದ ಭಾಷೆಯನ್ನು ವಿವರಿಸ್ತಾರೆ. ಅದಕ್ಕೆ ಗಂಡು ಕನ್ನಡ ಎಂಬ ಮಾತನ್ನು ಅನ್ವರ್ಥವಾಗಿ ನೀಡ್ತಾರೆ. ಅಲ್ಲಿನ ಜನರ ಹೃದಯ ವೈಶಾಲ್ಯತೆಯನ್ನು ಕುರಿತು ಹೆಮ್ಮೆ ಪಡ್ತಾರೆ. ಧಾರವಾಡದ ಜನರ ರೀತಿ ರಿವಾಜುಗಳು, ಅವರ ಆಚಾರ ವಿಚಾರಗಳ ಮೇಲೆ ಅಲ್ಲಿನ ಹವಾಗುಣ ಎಂಥ ಪ್ರಭಾವವನ್ನು ಉಂಟು ಮಾಡಿದೆ ಎನ್ನುವಂಥದ್ದನ್ನು ನಮಗೆ ಅವರು ತಿಳಿಸ್ತಾ ಇದ್ದಾರೆ. ಧಾರವಾಡದ ಜನರು ರಸಿಕರು ಮತ್ತು ಅವರು ಸರಸ್ವತಿ ಪೂಜಕರು ಅಂತ ಗೌರವವನ್ನು ಕೂಡ ನೀಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಲೇಖಕರಾದ ಸುನಂದಾ ಬೆಳಗಾಂವ್ಕರ್ ಅವರು ಧಾರವಾಡದ ಜನರು ಸಿಹಿಯನ್ನು ಮತ್ತು ಖಾರವನ್ನು ಏಕಕಾಲಕ್ಕೆ ಬಳಸುವವರು, ಅವರಂತೆಯೇ ಅವರ ಭಾವನೆಗಳು ಕೂಡ ಅಂತ ಹೇಳಿದ್ದಾರೆ. ಸಿಹಿಯಂತೆ ಮಾತಿನಲ್ಲಿ ಗೌರವ, ಆದರ ಗುಣಗಳನ್ನು ಹೊಂದಿದ್ದಾರೆ. ಅದೇ ರೀತಿ ಖಾರದಂತೆ ನಿಷ್ಠುರ ಉಳ್ಳವರು ಕೂಡ ಆಗಿದ್ದಾರೆ. ಇನ್ನು ಧಾರವಾಡದ ಕಡೆಯ ಜನರ ಹಬ್ಬ ಹರಿದಿನಗಳು ಅಷ್ಟೇ ವಿಶಿಷ್ಟವಾದುದು. ಅವುಗಳು ಅವರ ಶ್ರೀಮಂತ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತದೆ. ಶಿವರಾತ್ರಿ, ರಾಮನವಮಿ, ಯುಗಾದಿ, ದೀಪಾವಳಿಯಂತಹ ವಿಶೇಷ ಹಬ್ಬಗಳಲ್ಲಿ ಮಾಡುವ ಕೆಲವು ತಿನಿಸುಗಳು ಅವರ ವಿವಿಧ ರುಚಿಯ ದರ್ಶನವನ್ನು ಕೂಡ ಮಾಡಿಸುತ್ತದೆ. ವಿಶೇಷವಾಗಿ ಧಾರವಾಡ ಪ್ರದೇಶದ ಜನರು ಹೋಳಿಗೆ ಕಡುಬುಗಳನ್ನು ಹೆಚ್ಚಾಗಿ ಮಾಡ್ತಾರೆ. ಹೋಳಿಗೆ ಆಗದ ಮನೆ ಕನ್ನಡ ಮನೆಯೇ ಅಲ್ಲ ಅನ್ನುವಷ್ಟರ ಮಟ್ಟಿಗೆ ಹೋಳಿಗೆಯ ರುಚಿಯನ್ನು ಅಲ್ಲಿ ಸವಿತಾರೆ. ಆ ಕಾರಣದಿಂದಾಗಿ ಲೇಖಕಿ ಹೆತ್ತುಪ್ಪ ಕರಿಗಡುಬಿನ ಬೀಡು ನನ್ನದು ಈ ಕನ್ನಡ ನಾಡು ಎಂದು ಹೇಳುವ ಸ್ವಾಭಿಮಾನ ಅವರ ಮಾತಿನಲ್ಲಿಯೇ ತುಂಬಿ ತುಳುಕ್ತದೆ. ಇನ್ನು ಕರ್ನಾಟಕದ ಬೇರೆ ಬೇರೆ ನಗರ ಪ್ರದೇಶಗಳಲ್ಲಿನ ತಿನಿಸುಗಳು ಪ್ರಸಿದ್ಧವಿರುವಂತೆ ಧಾರವಾಡದ ಪೇಡ ಕೂಡ ಅಷ್ಟೇ ಪ್ರಸಿದ್ಧವಾದುದು. ಪೇಡ ಎಂಬ ಕೂಡಲೇ ಧಾರವಾಡ ಎನ್ನುವ ಹೆಸರು ತನ್ನಿಂದ ತಾನೇ ಗೋಚರಿಸ್ತದೆ.
ಇದೇ ಅಲ್ಲಿಯ ಪೇಡದ ರುಚಿ. ಹೀಗೆ ಇಲ್ಲಿ ಅನೇಕ ರೀತಿಯ ರುಚಿ ರುಚಿಯಾದ ಸಿಹಿ ತಿಂಡಿ ತಿನಿಸುಗಳನ್ನು ತಿನ್ನುವ ಹವ್ಯಾಸವೇ ಇಲ್ಲಿ ಅನೇಕರು ಬಂದು ಹೋಟೆಲ್ ಉದ್ಯಮವನ್ನು ಕೂಡ ಹೋಟೆಲ್ ಉದ್ಯಮವನ್ನು ಮಾಡಿ ಬೆಳೆಯುವಂತೆ ಮಾಡಿದೆ. ಹೋಟೆಲ್ಗಳಲ್ಲಿಯೂ ಕೂಡ ಹಾಗೆ ಮನೆಯಲ್ಲಿರುವಂತೆ ರುಚಿಕರವಾದ ತಿಂಡಿ ತಿನಿಸುಗಳು ಸವಿಯಲು ಲಭ್ಯವಾಗ್ತಾ ಇದೆ. ಅಲ್ಲದೆ ಮನೆ ಮನೆಗಳಲ್ಲಿ ಅನೇಕ ಬಗೆಯ ಸಂಪ್ರದಾಯ ಆಚರಣೆಗಳನ್ನು ಸಂಸ್ಕಾರದ ರೂಪದಲ್ಲಿ ಆಚರಿಸುತ್ತಾ ಬಂದಿರುವವರು ಧಾರವಾಡದ ಜನರು. ಧಾರವಾಡದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನಡೆಯುವ ಜಾತ್ರೆಗಳು ಮುಖ್ಯವಾಗಿದೆ. ಒಟ್ಟಿನಲ್ಲಿ ಇಲ್ಲಿಯ ಜನರ ಸಂಗೀತ, ಸಾಹಿತ್ಯ, ಕಲಾಭಿರುಚಿ ಜೊತೆಗೆ ಬಾಯಿರುಚಿಯು ಸೇರಿ ಬದುಕು ಒಂದು ರುಚಿಕರ ತಿಂಡಿಯಂತೆ ಅಂದುಕೊಂಡು ಅನುಭವಿಸುವ ಸ್ಥಿತಿ ಬಹಳ ಚಂದ. ಕೊನೆಯದಾಗಿ ಲೇಖಕಿಯು ಧಾರವಾಡ ನೆಲ, ಜಲ, ಮಾತು, ಮಣ್ಣು, ಹೊನ್ನು, ಹೆಣ್ಣು ಎಲ್ಲವೂ ರುಚಿ ರುಚಿಯಾಗಿರುವುದು ಎನ್ನುವ ಆಶಯವನ್ನು ಅವರು ಪ್ರತಿಧ್ವನಿಸುತ್ತಾರೆ. ಇವಿಷ್ಟು ಪ್ರಬಂಧದ ಆಶಯದಲ್ಲಿ ನೀವು ಬರೀಬೇಕು. ಇನ್ನು ನಾವು ಪ್ರಬಂಧದ ವಿಶ್ಲೇಷಣೆಯನ್ನು ನೋಡ್ಕೊಳ್ಳುವ. ಯಾವುದೆಲ್ಲ ವಿಚಾರದ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅವರು ಧಾರವಾಡದ ಅಲ್ಲಿನ ಜನ, ಜೀವನ, ಅಲ್ಲಿನ ಹೆಣ್ಣು, ಹೊನ್ನು, ಮಣ್ಣು, ಅಲ್ಲಿನ ಆಹಾರ, ಅಲ್ಲಿನ ಸಿಹಿ ತಿಂಡಿ ಎಲ್ಲ ವಿಚಾರದ ಬಗ್ಗೆ ಅಲ್ಲಿ ವಿವರಿಸ್ತಾ ಇರುವಂಥದ್ದನ್ನು ನಾವು ಕಾಣ್ತೇವೆ. ಪ್ರಸ್ತುತ ರುಚಿ ಎನ್ನುವಂತಹ ಪ್ರಬಂಧದಲ್ಲಿ ಒಂದು ಹಾಸ್ಯ ವ್ಯಂಗ್ಯ ಮಿಶ್ರಿತವಾದ ಒಂದು ಪ್ರಬಂಧ ಅಂತಲೇ ಹೇಳ್ಬೋದು. ಇದರಲ್ಲಿ ಲೇಖಕಿ ಸುನಂದಾ ಬೆಳಗಾಂವ್ಕರ್ ಅವರು ಲೋಕೋ ಭಿನ್ನ ರುಚಿ ಎಂಬ ಮಾತಿನಂತೆ ಪ್ರತಿಯೊಬ್ಬ ಮನುಷ್ಯರ ಅಭಿರುಚಿಗಳು ಹೇಗೆ ಬೇರೆಯಾಗಿರುತ್ತದೆಯೋ ಅದರಂತೆ ಮನುಷ್ಯನ ಆಹಾರ ಪದ್ಧತಿಯಂತೆ ಅವರ ಜಿಹ್ವಾಸ್ವಾರವೂ ಕೂಡ ಬೇರೆ ಬೇರೆಯಾಗಿರುತ್ತದೆ ಎನ್ನುವುದನ್ನು ಲೇಖಕಿಯು ಒಂದು ಪಾತ್ರವಾಗಿ ತಮ್ಮ ತಂದೆಯವರ ಮಾತುಗಳಲ್ಲಿ, ಅಂದರೆ ಸಂಭಾಷಣೆಯ ರೀತಿಯಲ್ಲಿ ಅಭಿವ್ಯಕ್ತಗೊಳಿಸುತ್ತಾ ಸಾಗ್ತಾ ಇದ್ದಾರೆ. ಹಾಗೆಯೇ ಉತ್ತರ ಕರ್ನಾಟಕದ ಜನರ ಆಹಾರ ಪದ್ಧತಿ ಇರ್ಬೋದು, ಅವರ ಆಚಾರ ವಿಚಾರ, ಅವರ ಭಾಷೆ, ಪ್ರಾದೇಶಿಕ ಸೊಗಡನ್ನು ಪ್ರತಿಬಿಂಬಿಸ್ತಾ ಇದ್ದಾರೆ. ಪ್ರಸ್ತುತ ಪ್ರಬಂಧದ ಒಂದು ವಿಶೇಷತೆ ಎಂದರೆ ಸಾಮಾನ್ಯವಾಗಿ ಪ್ರಬಂಧಗಳು ವರ್ಣನಾತ್ಮಕವಾಗಿರ್ತದೆ, ಸಂಭಾಷಣೆಯ ಶೈಲಿಯಲ್ಲಿರುವುದು ವಿರಳ. ಆದರೆ ಈ ಪ್ರಬಂಧದಲ್ಲಿ ಸಂಭಾಷಣೆಯ ರೂಪದಲ್ಲಿಯೇ ಪ್ರಬಂಧದ ವಸ್ತು ವಿಕಸಿತವಾಗ್ತಾ ಹೋಗ್ತದೆ. ಈ ಮೂಲಕ ಪ್ರಬಂಧವು ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು ಹೊಸ ಶೈಲಿ ಮತ್ತು ಪ್ರಯೋಗಕ್ಕೆ ಉದಾಹರಣೆಯಾಗಿ ನಿಲ್ಲುತ್ತದೆ ಎನ್ನುವಂಥದ್ದು ಲೇಖಕರು ತಿಳಿಸ್ತಾ ಇದ್ದಾರೆ. ಇಲ್ಲಿ ರುಚಿ ಎಂಬ ಚಿಕ್ಕದಾದ ಶೀರ್ಷಿಕೆಯನ್ನು ಇಟ್ಟು ಲೇಖಕಿಯು ಉತ್ತರ ಕರ್ನಾಟಕದ ಜನರ ಸಂಪೂರ್ಣ ಜೀವನ ಶೈಲಿಯನ್ನು ಪ್ರಸ್ತುತಪಡಿಸ್ತಾರೆ. ಮುಖ್ಯವಾಗಿ ಈ ಪ್ರಬಂಧದ ಆಕರ್ಷಣೆ ಅಂದರೆ ಪ್ರಬಂಧಕಾರರ ಭಾಷೆ. ಏಕೆಂದರೆ ಇಲ್ಲಿ ಲೇಖಕಿಯು ಒಂದು ಶಿಷ್ಟ ಭಾಷೆಯನ್ನು ಪ್ರಯೋಗಿಸದೆ ಸಂಭಾಷಣೆಯ ರೂಪದಲ್ಲಿ ತಮ್ಮ ಮನದಾಳದಲ್ಲಿನ ವಿಚಾರಗಳನ್ನು ಅಪ್ಪಟ ಧಾರವಾಡದ ಆಡುಭಾಷೆಯನ್ನು ಬಳಸುವ ಮೂಲಕ ಅಭಿವ್ಯಕ್ತಗೊಳಿಸಿದ್ದಾರೆ. ಇದರಿಂದ ಉತ್ತರ ಕರ್ನಾಟಕದ ಭಾಷೆಯ ಶ್ರೀಮಂತಿಕೆ ಓದುಗರಿಗೆ ಪರಿಚಯವಾಗ್ತದೆ. ರುಚಿಯ ವಿಚಾರದ ಜೊತೆಗೆ ಉತ್ತರ ಕರ್ನಾಟಕದ ಸಾಂಸ್ಕೃತಿಕ ನಗರವಾದ ಧಾರವಾಡ, ಧಾರಾನಗರಿ ಅಂತ ಹೇಳುವಂಥದ್ದು ಸ್ಥೂಲ ಚಿತ್ರಣವನ್ನು ಕೂಡ ಕಣ್ಣಿಗೆ ಕಟ್ಟುವಂತೆ ಅವರು ವಿವರಿಸ್ತಾ ಇದ್ದಾರೆ. ರುಚಿ ಪ್ರಬಂಧದಲ್ಲಿ ಮುಖ್ಯವಾಗಿ ಕೇವಲ ಮೂರು ಪಾತ್ರಗಳು ಗೋಚರಿಸುತ್ತದೆ ನಮಗೆ. ಮೂರು ಪಾತ್ರಗಳು ಕೂಡ ಪ್ರಧಾನ ಪಾತ್ರಗಳೇ ಆಗಿದೆ. ಆದರೆ ವಿಶೇಷತೆ ಅಂದರೆ ಗೌಣ ಪಾತ್ರವಾಗಿ ಲೇಖಕಿ ಕಾಣಿಸಿಕೊಂಡರು ಪ್ರಬಂಧದ ಮುಖ್ಯ ವಿಚಾರಗಳನ್ನು ಉಳಿದ ಪಾತ್ರಗಳ ಸಂಭಾಷಣೆಯ ಮೂಲಕ ಮತ್ತು ಭಾವನೆಗಳನ್ನು ಕಲ್ಪಿಸಿಕೊಳ್ಳುವುದರ ಮೂಲಕ ಅಭಿವ್ಯಕ್ತಗೊಳಿಸಿದ್ದಾರೆ. ಅಭಿವ್ಯಕ್ತಗೊಳಿಸಿದ್ದಾರೆ ಅಂದರೆ ಪ್ರಕಟಿಸಿದ್ದಾರೆ, ವ್ಯಕ್ತಪಡಿಸಿದ್ದಾರೆ ಎನ್ನುವಂಥದ್ದು. ಪ್ರಬಂಧದಲ್ಲಿ ಬರುವ ಪಾತ್ರಗಳು ಕಥೆಯಲ್ಲಿ ಅನಾವರಣಗೊಳ್ಳುವಂತೆ ಒಂದೊಂದಾಗಿ ಅನಾವರಣಗೊಳ್ಳುತ್ತದೆ. ಬಹಳ ದಿನಗಳ ನಂತರ ಮದುವೆಯಾಗಿ ದೂರದ ಶಹರಕ್ಕೆ ಹೋದ ಮಗಳು ತವರು ಮನೆಗೆ ಬಂದಿರ್ತಾಳೆ. ಆ ಸಮಯದಲ್ಲಿ ರೊಟ್ಟಿಯನ್ನು ಬೇಯಿಸುತ್ತಿರುವಂತಹ, ಸುಡುತ್ತಿರುವಂತಹ ತಾಯಿ ಮಗಳಿಗೆ ತಂದೆಯನ್ನು ಊಟಕ್ಕೆ ಕರೆಯುವಂತೆ ಹೇಳ್ತಾಳೆ. ಊಟಕ್ಕೆ ಬಂದು ಕುಳಿತುಕೊಳ್ಳಲು ಸಿದ್ಧವಾದ ತಂದೆ ಮಗಳನ್ನು ಊಟಕ್ಕೆ ಕುಳಿತುಕೊಳ್ಳುವಂತೆ ಆಗ್ರಹಪಡಿಸ್ತಾರೆ. ತಂದೆಯ ಮಾತಿಗೆ ಮಣಿದ ಮಗಳು ಅವರ ಪಕ್ಕದಲ್ಲಿ ಮಣೆಯ ಮೇಲೆ ಕುಳಿತುಕೊಂಡು ತಂದೆಯ ಜೊತೆ ಮತ್ತು ತಾಯಿಯ ಜೊತೆ ಸಂಭಾಷಣೆಗೆ ನಡೆಸುತ್ತಾಳೆ. ಮಗಳು ಮತ್ತು ಪತ್ನಿಯ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವ ರೀತಿಯಲ್ಲಿ ಅನೇಕ ವಿಚಾರಗಳನ್ನು ಅವರು ಇಲ್ಲಿ ವ್ಯಕ್ತಪಡಿಸ್ತಾರೆ. ಅದನ್ನು ಕೇಳುತ್ತಾ ಊಟದ ಸವಿಯನ್ನು ಸವಿಯುವುದರ ಜೊತೆಗೆ ಲೇಖಕರು ಓದುಗರಿಗೆ ಅನೇಕ ವಿಚಾರಗಳನ್ನು ತಮ್ಮ ತಂದೆಯ ಮಾತುಗಳ ಮೂಲಕ ಮತ್ತು ಸ್ವತಃ ತಮ್ಮ ಬಾಲ್ಯದ ನೆನಪುಗಳಲ್ಲಿ ಕಳೆದು ಹೋಗುವುದರ ಮೂಲಕ ಸಂಪೂರ್ಣವಾಗಿ ಪ್ರಬಂಧದ ವಿಷಯ ವಸ್ತುವನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ. ಇಲ್ಲಿ ಮಗಳು ಆದಂತಹ ಸುನಂದ ಬೆಳಗಾವ್ಕರ್ ಅವರು ತಮ್ಮ ತಾಯಿಯ ಮನೆಗೆ ಬಂದಿರ್ತಾರೆ. ತಂದೆಯ ಜೊತೆಗೆ ಊಟದಲ್ಲಿ ಕೂತುಕೊಂಡಿದ್ದಂಥ ಸಂದರ್ಭದಲ್ಲಿ ತಂದೆ ತಾಯಿ ಮತ್ತು ಅವರ ನಡುವೆ ಒಂದು ಮಾತುಕತೆ ನಡೆಯುವಂಥದ್ದು, ರುಚಿಯ ಬಗ್ಗೆ, ರೊಟ್ಟಿಯ ಬಗ್ಗೆ ಎಲ್ಲ ಮಾತನಾಡ್ತಾ ಇರುವಂಥ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳನ್ನು ನಮಗೂ ಕೂಡ ತಿಳಿಸುವಂಥದ್ದು ಇಲ್ಲಿ ಲೇಖಕರು. ಪ್ರಬಂಧದಲ್ಲಿ ಅನೇಕ ವಿಚಾರಗಳು ಅಡಕವಾಗಿದೆ. ಮನುಷ್ಯನ ಆಹಾರ ಪದಾರ್ಥಗಳು ಮತ್ತು ಅವನು ನಾಲಿಗೆ ರುಚಿಯನ್ನು ಸಂಕೇತವಾಗಿಟ್ಟುಕೊಂಡು ಲೇಖಕಿಯು ಮನುಷ್ಯನ ರುಚಿ, ಅಭಿರುಚಿ, ಸ್ವಭಾವವನ್ನು ವಿಶ್ಲೇಷಣೆ ಕೂಡ ಮಾಡ್ತಾರೆ. ಉತ್ತರ ಕರ್ನಾಟಕದ ಭಾಷೆ ಶೈಲಿಯನ್ನು ಬಳಸುತ್ತಾ ಅನೇಕ ವಸ್ತುಗಳ, ಪದಾರ್ಥಗಳ, ಪ್ರದೇಶಗಳ ಅಲ್ಲಿನ ಭಾಷಾ ಸೌಂದರ್ಯದ, ಅಂದರೆ ಅಲ್ಲಿಯ ನಾಣ್ಣುಡಿ, ಗಾದೆ ಮಾತು ಮತ್ತು ಕೆಲವು ವಿಶಿಷ್ಟ ಪದಗಳನ್ನು ಕೂಡ ಪರಿಚಯಿಸ್ತಾ ಇದ್ದಾರೆ. ಪ್ರಬಂಧದ ಆರಂಭದಲ್ಲಿ ಪ್ರಬಂಧಗಾರ್ತಿಯು ತಮ್ಮನ್ನು ಪರಿಚಯಿಸಿಕೊಳ್ಳುವುದೇ ವಿಶೇಷವಾಗಿದೆ. ತಾಯಿಯನ್ನು ಲಕ್ಷ್ಮೀ ರೂಪಕ್ಕೆ, ತಂದೆಯನ್ನು ಶುಭ್ರ ಧೋತಿಯನ್ನು ತೊಟ್ಟ ಅಜಾನುಬಾಹು ಕನ್ನಡ ಗಂಡಸು ಎಂದು ಮತ್ತು ಮಗಳನ್ನು ಗಂಡನ ಮನೆಯ ರಾಜ ಜೇಲುವಾಸ ಎಂದರೆ ಗಂಡನ ಮನೆಯಿಂದ ಬಂದಿರುವ ಹಾಗೂ ಗಂಡಸರೆನ್ನುವ ಮರ್ಯಾದೆಯನ್ನು ಕೊಡುವ ಮದುವೆಯಾದ ಸ್ತ್ರೀಯಾಗಿ ಕಂಡುಕೊಳ್ತಾರೆ. ಗಂಡನ ಮನೆಯ ರಾಜ ಜೇಲುವಾಸ ಅಂತ ಹೇಳ್ತಾರೆ. ಎರಡನೇದಾಗಿ, ಧಾರವಾಡ ಪ್ರದೇಶದ ಜನರು ಜೋಳದ ರೊಟ್ಟಿಯನ್ನು ತಿನ್ನುತ್ತಾರೆ. ಅದರ ಜೊತೆಗೆ ಬದನೆಕಾಯಿ, ಎಣ್ಣೆಗಾಯಿ ಪಲ್ಯ, ಪುಂಡಿ ಪಲ್ಯ, ಬೆಳ್ಳುಳ್ಳಿ ಒಗ್ಗರಣೆ, ಮೊಸರು, ಪುಟಾಣಿ ಚಟ್ನಿ ಇತ್ಯಾದಿಯನ್ನು ಪ್ರತಿನಿತ್ಯ ಸೇವಿಸುತ್ತಾರೆ. ಇದು ಅವರ ದಿನನಿತ್ಯದ ಆಹಾರವೂ ಹೌದು. ಹಾಗೆಯೇ ಪ್ರತಿನಿತ್ಯ ರೊಟ್ಟಿಯನ್ನು ಬೇಯಿಸುವುದು ಒಂದು ಕಾರ್ಯಕ್ರಮವಾಗಿರ್ತದೆ ಅವರಿಗೆ. ಮದುವೆಯಾಗುವ ಪ್ರತಿಯೊಬ್ಬ ಸ್ತ್ರೀಯು ರೊಟ್ಟಿ ತಟ್ಟಲು, ಬೇಯಿಸಲು ಬರುತ್ತದೆ ಎಂದರೆ ಪೂರ್ಣ ಅಡಿಗೆಯೇ ಬಂದಂತೆ. ಇದೇ ವಿಚಾರವನ್ನು ಪ್ರಬಂಧಗಾರ್ತಿ ವಿಶ್ಲೇಷಿಸುತ್ತಾ ಹೋಗ್ತಾರೆ. ಪ್ರಬಂಧಗಾರ್ತಿಯು ಪ್ರಬಂಧದಲ್ಲಿನ ಮುಖ್ಯ ಪಾತ್ರ ತಂದೆ ಆಧುನಿಕ ಕಾಲದಲ್ಲಿ ಸ್ತ್ರೀಯರು ಅಡಿಗೆ ಕೆಲಸ ಕಾರ್ಯಗಳನ್ನು ಕಲಿಯದೇ ಇರುವುದನ್ನು ಮತ್ತು ಅಡಿಗೆ ಮಾಡಲು ಆಸಕ್ತಿ ತೋರದೇ ಇರುವುದನ್ನು ಅವರು ಟೀಕಿಸ್ತಾ ಇದ್ದಾರೆ. ಅಂದರೆ ಅವರ ಮಾತಿನಲ್ಲಿ ಈಗ ನಮಗೆ ವ್ಯಂಗ್ಯ ಕಾಣ್ತಾ ಇದೆ. ಹಾಗೆ ತುಂಬ ತೆಳುವಾಗಿ ಮತ್ತು ವೇಗವಾಗಿ ರೊಟ್ಟಿಯನ್ನು ಮಾಡುವ ಸ್ತ್ರೀಯರು ಪ್ರಶಂಸೆಯನ್ನು ಕೂಡ ಪಡೆಯುತ್ತಾರೆ. ತಂದೆಯು ಪ್ರಬಂಧದಲ್ಲಿ ತಾಯಿಯನ್ನು, ತಾಯಿ ಮಾಡುವ ವಿವಿಧ ರೀತಿಯ ಆಹಾರವನ್ನು, ವಿಶೇಷವಾಗಿ ಬದನೆಗಾಯಿ, ಎಣ್ಣೆಗಾಯಿಯನ್ನು ಹೊಗಳ್ತಾರೆ. ಹೀಗೆ ಹೊಗಳುತ್ತಾ ಒಂದು ಸಂದರ್ಭದಲ್ಲಿ ಇದನ್ನು ಬ್ರಹ್ಮ ತಿಂದ ಸರಸ್ವತಿಗೆ ಓದೋದ ಬಿಟ್ಟು ಬರೇ ಅಡಗಿ ಕಲಿ ಅಂತಾನೆ ಎನ್ನುವುದನ್ನು ಗಮನಿಸಬಹುದು. ಬ್ರಹ್ಮ ತಿಂದ್ರ ಸರಸ್ವತಿಗೆ ಓದೋದ ಬಿಟ್ಟು ಬರೇ ಅಡುಗೆ ಕಲಿ ಅಂತಾನೆ ಎನ್ನುವುದನ್ನು ನಾವಿಲ್ಲಿ ಗಮನಿಸಬಹುದು. ಸರಸ್ವತಿ ದೇವಿ ಓದುವುದನ್ನು ಬಿಟ್ಟು ಅಡಿಗೆ ಕಲಿ ಎನ್ನುವಂಥದ್ದು. ಹಾಗೆಯೇ ಪ್ರಬಂಧದಲ್ಲಿ ಬರುವ ಮತ್ತೊಂದು ಅಂಶವೆಂದರೆ ಹಲವು ಬಗೆಯ ಆಹಾರ ಪದ್ಧತಿಯನ್ನು ಕುರಿತ ವಿವರಗಳು ಕೂಡ ಗಮನವನ್ನು ಸೆಳೀತದೆ ನಮಗೆ ಇದರಲ್ಲಿ. ಇಲ್ಲಿ ನಮ್ಮ ಸಮಾಜದಲ್ಲಿ ಸಸ್ಯಾಹಾರಿ ಮತ್ತು ಮಾಂಸಾಹಾರಿಗಳು ಇದ್ದಾರೆ. ಪ್ರಬಂಧಗಾರ್ತಿಯು ಇಬ್ಬರನ್ನು ಕೂಡ ಸಮರ್ಥನೆ ಮಾಡ್ತಾರೆ. ಅಲ್ಲದೆ ಸಸ್ಯಾಹಾರಿಗಳ ಎದುರು ಮಾಂಸಾಹಾರದ ವಿಚಾರಗಳ ಕುರಿತು ಪ್ರಸ್ತಾಪಿಸಿದರೆ ಅದರಿಂದ ಅವರಿಗಾಗುವ ಮುಜುಗರ, ಅಸಹ್ಯವನ್ನು ಲೇಖಕಿ ತಾಯಿಯು ಹೇಳುವ ಮಾತುಗಳ ಮೂಲಕ ನಮಗೆ ವ್ಯಕ್ತವಾಗ್ತದೆ. ಮಾಂಸಾಹಾರದಲ್ಲಿ ಮೀನು ಆರೋಗ್ಯಕ್ಕೆ ಉತ್ತಮ ಎಂಬ ಅಭಿಪ್ರಾಯವನ್ನು ಕೂಡ ನೀಡ್ತಾರೆ.
ನಾಲಿಗೆಗೆ ಯಾವಾಗಲೂ ಒಂದೇ ರುಚಿ ಹಿಡಿಸೋದಿಲ್ಲ. ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಆಹಾರ ಪದ್ಧತಿ ಅನುಭವವು ಬೇಕು ಎನ್ನುವುದನ್ನು ಕೂಡ ಅವರು ಗೊತ್ತುಪಡಿಸ್ತಾರೆ. ಅದು ಅಲ್ಲದೆ ಹೊಟ್ಟೆಯನ್ನು ಕಸದ ಡಬ್ಬಿ ಎಂದು ತಿಳಿದು ಊಟ ಮಾಡುವ ಹೊಟ್ಟೆಬಾಕರನ್ನು ಕುರಿತು ವ್ಯಂಗ್ಯವಾಗಿ ಮಾತನಾಡ್ತಾರೆ. ಇನ್ನು ಸಾಯಂಕಾಲದ ಸಮಯದಲ್ಲಿ ಪಟಾ ಫುಡ್ ಎಂದು, ಫಾಸ್ಟ್ ಫುಡ್, ಪಟಾ ಫುಡ್ ಅಲ್ಲ, ಫಾಸ್ಟ್ ಫುಡ್ ಅಂತ ಹೇಳ್ತೇವಲ್ಲ, ಎಂದು ಬೇಲ್ಪುರಿ, ಪಾನಿಪುರಿ ತಿನ್ನುವವರ ಸಂಖ್ಯೆಯು ಕೂಡ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಅದೊಂದು ಹಾಸ್ಯವಾಗಿ ಅವರು ಹೇಳ್ತಾರೆ. ನೋಡಿ, ಇವಾಗ ನಾವು ಫಾಸ್ಟ್ ಫುಡ್ ಕಡೆಗೆ ಹೆಚ್ಚು ಹೋಗ್ತಾ ಇದ್ದಾರೆ ಎಲ್ಲರೂ. ಪಾನಿಪುರಿ ಬೇಕು, ಮಸಾಲೆ ಪುರಿ ಬೇಕು ಅಂತ ಹೇಳಿ ಇತ್ತೀಚಿನ ದಿನಗಳ ಸಂಖ್ಯೆ ಹೆಚ್ಚಾಗಿದೆ ಅಂತ ಇಲ್ಲಿ ಒಂದು ಪ್ರಬಂಧದಲ್ಲಿ ವ್ಯಂಗ್ಯವಾಗಿ ಹೇಳ್ತಾರೆ, ಹಾಸ್ಯವಾಗಿ ಹೇಳ್ತಾರೆ. ಆದರೆ ಅದನ್ನು ತಿನ್ನುವವರ, ಮಾರುವವರ ಮತ್ತು ಹಾಸ್ಯವುಳ್ಳವರಿಗೆ ಅದನ್ನು ತಯಾರಿಸಿಕೊಡುವ ವಾಸ್ತವತೆಯನ್ನು ಲೇಖಕರು ಬಹಳ ತಮಾಷೆಯಾಗಿ, ವ್ಯಂಗ್ಯವಾಗಿ ತಿಳಿಯಪಡಿಸ್ತಾರೆ. ಎಂಥ ವರ್ಗದ ಜನರು ಈ ಬಗೆಯ ಆಹಾರ ಪದಾರ್ಥಗಳ ರುಚಿಯನ್ನು ಸವಿಯುವಾಗ ಅನುಭವಿಸುವ ಸುಖ, ಸಮಾನ ಮನೋಧರ್ಮದ ಗುಣವನ್ನು ಪ್ರದರ್ಶಿಸುವ ವಿಚಾರವನ್ನು ರಸವತ್ತಾಗಿ ಕಾಣಿಸುತ್ತಾರೆ. ಮತ್ತು ರುಚಿಯನ್ನು ಸವಿಯುವ ರೀತಿಯಲ್ಲಿ ಕೆಲವರು ಹೆಚ್ಚು ಹಣವನ್ನು ಖರ್ಚು ಮಾಡಿ ಫ್ರೂಟ್ ಸಲಾಡನ್ನು ಸೇವಿಸುತ್ತಾರೆ. ಅನೇಕ ಜನರು ಎಂತೆಂಥೋ ಹಣ್ಣುಗಳನ್ನು ತಂದು ಮಾರುತ್ತಾರೆ. ಆದರೆ ಪ್ರಬಂಧಗಾರ್ತಿಯು ತಂದೆಯವರ ಅಭಿಪ್ರಾಯದಂತೆ ಫ್ರೂಟ್ ಸಲಾಡ್ ತಿನ್ನುವುದಕ್ಕಿಂತಲೂ ನೇರವಾಗಿ ಹಣ್ಣುಗಳನ್ನು ತಿನ್ನುವುದರ ಉತ್ತಮ ಎನ್ನುವ ಅಭಿಪ್ರಾಯಕ್ಕೆ ಬರ್ತಾರೆ. ಹಣ್ಣುಗಳನ್ನು ಸ್ವಾಭಾವಿಕವಾದ ಸ್ಥಿತಿಯಲ್ಲಿ, ನಿಸರ್ಗದತ್ತವಾದ ಸ್ಥಿತಿಯಲ್ಲಿ ತಿಂದರೇನೆ ಅವುಗಳ ರುಚಿ, ಪ್ರಯೋಜನ ಲಭಿಸುವುದು ಎನ್ನುವ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತದೆ. ಈ ಮಾತನ್ನು ಕೇಳಿದ ಕೂಡಲೇ ಲೇಖಕಿಗೆ ಉತ್ತರ ಕರ್ನಾಟಕ, ಅದರಲ್ಲೂ ವಿಶೇಷವಾಗಿ ಧಾರವಾಡದಲ್ಲಿ ದೊರಕುವಂತಹ ವಿಶೇಷ, ಧಾರವಾಡ ನಗರದ ಅನೇಕ ಸ್ಥಳಗಳಲ್ಲಿ ಸಿಗುವಂತಹ ಸ್ಥಳೀಯವಾದ ವಿಶೇಷ ಹಣ್ಣುಗಳ ನೆನಪು ಕೂಡ ಕಾಡ್ತದೆ. ಅಷ್ಟೇ ಅಲ್ಲದೆ ಧಾರವಾಡದ ಸುತ್ತಮುತ್ತಲ ಪರಿಸರದಲ್ಲಿ ಹೇರಳವಾಗಿ ದೊರೆಯುವ ತರಕಾರಿಗಳ ಬಗೆ ಬಗೆಯ ಹೆಸರುಗಳು ಮನದಲ್ಲಿ ಸುಳಿದು ಹೋಗ್ತದೆ. ಇಲ್ಲಿ ಪ್ರಬಂಧಗಾರ್ತಿ ಪ್ರಸ್ತುತ ಸನ್ನಿವೇಶದಲ್ಲಿ ತರಕಾರಿಗಳ ಅಭಾವದ ಕುರಿತು ಓದುಗರನ್ನು ಪರೋಕ್ಷವಾಗಿ ಯೋಚಿಸುವಂತೆ ಕೂಡ ಮಾಡ್ತಾರೆ. ಅಲ್ಲದೆ ಪ್ರಬಂಧಗಾರ್ತಿ ಮುಂದುವರೆದು ತಮ್ಮ ಪ್ರಬಂಧದಲ್ಲಿ ಯಾವ ರೀತಿಯಲ್ಲಿ ಜಿಹ್ವಾರುಚಿಯನ್ನು ವಿವರಿಸಿದ್ದಾರೋ ಅದೇ ರೀತಿಯಲ್ಲಿ ಸಾಹಿತ್ಯದ ಅಭಿರುಚಿಯನ್ನು ಹೊಂದಿದ ಧಾರವಾಡ ಸಾಹಿತ್ಯ, ಸಾಂಸ್ಕೃತಿಕ ಸೊಗಡನ್ನು ನಮ್ಮ ಕಣ್ಮುಂದೆ ಕಟ್ಟಿ ನಿಲ್ಲಿಸ್ತಾರೆ. ಹಾಗೆಯೇ ಧಾರವಾಡದ ನಗರದಲ್ಲಿ ಹುಟ್ಟಿದ ಶಾಲ್ಮಲೆ ನದಿ, ಅಲ್ಲಿರುವ ಸಾಹಿತ್ಯಗಳ ಗಾಯಕರು ಮತ್ತು ಪ್ರದೇಶಗಳ ಸ್ಥಳೀಯವಾದ ಸ್ಥಳಗಳ ಹೆಸರುಗಳನ್ನು ಮೆಲುಕು ಹಾಕುತ್ತಾ ಧಾರವಾಡದವರೇ ಆದ ವರಕವಿ ಎಂದು ಕರೆಸಿಕೊಳ್ಳುವ ಬೇಂದ್ರೆಯವರ ಕಾವ್ಯದ ತುಣುಕೊಂದನ್ನು ಉದಾಹರಣೆಯಾಗಿ ಪ್ರಸ್ತುತಪಡಿಸ್ತಾರೆ. ಅವರು ಪ್ರಸ್ತುತಪಡಿಸುವ ಧಾರವಾಡದ ವೈವಿಧ್ಯತೆಯಿಂದ ಕೂಡಿದ ಸಂಸ್ಕೃತಿ, ಭಾಷಾ ಶೈಲಿ, ಸಂಗೀತ, ಸಂಸ್ಕೃತಿಯನ್ನು ನೆನೆದು ಅವರು ಒಂದು ರೀತಿಯ ಪುಳಕಗೊಳ್ಳುತ್ತಾರೆ.
ಇನ್ನು ಧಾರವಾಡದ ಕಡೆಯ ಜನರು ಕೇವಲ ಊಟದ ರುಚಿಯನ್ನು ಸವಿಯುವುದರಲ್ಲಿ ಮಾತ್ರ ನಿಸ್ಸೀಮರಲ್ಲದೆ ಹಸಿದವರಿಗೂ ಎಂದೂ ಇಲ್ಲವೆನ್ನು ಎನ್ನದೆ ಊಟವನ್ನು ನೀಡಿ ಧನ್ಯತೆಯನ್ನು ಪಡೆಯುವ ದಾನ ಸ್ವಭಾವದ ಗುಣವನ್ನು ಹೊಂದಿದವರು ಕೂಡ ಹೌದು. ಅವರು ಕೆಲಸದಾಳನ್ನು ಸಹ ಮನೆಯ ಮಗನಂತೆ ಪ್ರೀತಿಸುವ ಗುಣ ಅವರ ಸಹಬಾಳ್ವೆಯನ್ನು ಸೂಚಿಸ್ತದೆ. ಭಾವನಾ ಜೀವಿಗಳು ಅಲ್ಲದೆ ನೆರೆಹೊರೆಯವರೊಂದಿಗೆ ಆತ್ಮೀಯತೆಯ ಭಾವವನ್ನು ಬೆಳೆಸಿಕೊಂಡವರು. ಹಾಗೆಯೇ ಬಗೆ ಬಗೆಯ ಊಟದ ರುಚಿಯನ್ನು ಸವಿಯುವ ಧಾರವಾಡದ ಕಡೆಯ ಜನರಲ್ಲಿ ರಸಿಕತನ, ಸಂತಾನ ಅಭಿವ್ಯಕ್ತಿಯ ಮಾತು, ಕುಲವನ್ನು ಮತ್ತು ಕುಲವನ್ನು ಮುನ್ನಡೆಸುವ ಗಂಡು ಮಕ್ಕಳನ್ನು ಅಪೇಕ್ಷಿಸುವ ಗಂಡೆದೆಯ ಗಂಡು ಮೆಟ್ಟಿದ ನಾಡಿನವರು ಎನ್ನುವ ಮಾತನ್ನು ಲೇಖಕಿ ಬಹಳ ಸ್ವಾರಸ್ಯವಾಗಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಇನ್ನು ಸುನಂದ ಬೆಳಗಾಂವ್ಕರವರ ರುಚಿ ಪ್ರಬಂಧದಲ್ಲಿ ಮೂರು ಪಾತ್ರಗಳು ಬರುತ್ತದೆ. ರುಚಿ ಪ್ರಬಂಧದ ಸೂತ್ರಧಾರಗಳು ನಾಯಕಿಯು ಒಬ್ಬಳೇ ಆಗಿರುತ್ತಾರೆ. ಧಾರವಾಡದ ವಿಶಾಲ ಮನೆಯಲ್ಲಿ ತಾಯಿ, ಮಗಳು, ತಂದೆಯ ನಡುವೆ ನಡೆಯುವ ಹಾಸ್ಯಭರಿತ ಮಾತಿನ ಮೂಲಕ ಪ್ರಬಂಧ ಆರಂಭವಾಗ್ತದೆ. ಅವರು ಕುಶಲವನ್ನು ವಿಚಾರಿಸುವ ರೀತಿ ಅನನ್ಯವಾದುದು. ಗಂಡನ ಮನೆಯಿಂದ ತವರು ಮನೆಗೆ ಬಂದಿರುವಂತಹ ಮಗಳು ತಂದೆ ತಾಯಿಯವರ ಜೊತೆ ಮಾತಿಗಿಳಿಯುತ್ತಾಳೆ. ಮಗಳು ಮದುವೆಯಾಗಿರುವುದರಿಂದ ಅವಳಲ್ಲಿಯ ಗಾಂಭೀರ್ಯವಿದೆ. ಅದೇ ರೀತಿ ಮಗಳು ಗಂಡನ ಮನೆಗೆ ಹೋಗಿ ಬಂದಿರುವುದರಿಂದ ತಂದೆ ತಾಯಿ ಅವರಿಗೂ ಮಗಳ ಬಗೆಗೆ ಗೌರವ ಭಾವ ಇದೆ. ಆಕೆ ಕೂಡ ಸಂಸಾರಸ್ಥೆ ಎನ್ನುವ ಧಾಟಿಯಲ್ಲಿಯೇ ಮಾತಿನ ಲಹರಿ ಸಾಗ್ತದೆ. ತಾಯಿ ಅಡಿಗೆ ಸಿದ್ಧತೆ ನಡೆಸುತ್ತಿದ್ದಾಳೆ. ಮಗಳು ಅವರ ಸಹಾಯಕ್ಕೆ ರೊಟ್ಟಿ ತಟ್ಟುವುದಕ್ಕೆ ನೆರವಾಗ್ತಾಳೆ. ತನ್ನ ಗಂಡನ ಮನೆಯಲ್ಲಿ ಯಾವ ರೀತಿ ಜೀವನ ಸಾಗಿಸುತ್ತಿದ್ದೆ ಅನ್ನುವುದು ಅವರ ಮಾತಿನಲ್ಲಿಯೇ ತಿಳಿಯುತ್ತದೆ. ತಾಯಿ ಮಾಡಿದ ಜೋಳದ ರೊಟ್ಟಿ ಜೊತೆ ಪುಂಡಿಯ ಪಲ್ಯ ತಿನ್ನುವುದೇ ಒಂದು ಸೊಗಸು ಎಂದು ತಂದೆ ಮಾತಿಗೆ ಶುರು ಮಾಡ್ತಾರೆ. ತಾಯಿಯ ಅಡಿಗೆಯ ರುಚಿಗೆ ಭೇಷ್ ಎನ್ನುತ್ತಾರೆ. ತಂದೆ ಸಸ್ಯಾಹಾರದ ಜೊತೆ ಬೇರೆ ರುಚಿಯ ಕುರಿತು ಮಾತನಾಡುವುದು ಗಮನ ಸೆಳೆಯುತ್ತದೆ. ಇನ್ನು ಮೀನು ರುಚಿ ಕುರಿತು ಹೇಳ್ತಾರೆ, ಮೀನಿನ ರುಚಿಯ ಬಗ್ಗೆ. ನಂತರದಲ್ಲಿ ಪ್ರಬಂಧದ ಬೇರೆ ರೀತಿಯಲ್ಲಿ ಮುಂದುವರಿಯುತ್ತದೆ. ಧಾರವಾಡದ ಪ್ರಾದೇಶಿಕತೆಯ ವಿವಿಧ ಮುಖಗಳು ಕೂಡ ಅನಾವರಣವಾಗ್ತದೆ. ಒಟ್ಟಿನಲ್ಲಿ ಸುನಂದ ಅವರು ಇದುವರೆಗಿನ ಪ್ರಬಂಧಗಳನ್ನು ಸ್ಥೂಲವಾಗಿ ಎರಡು ಜಾತಿಯವು ಅನ್ನಬಹುದು. ಸ್ಮೃತಿ, ರುಚಿ, ಮೊಸರವಲಕ್ಕಿ, ಕೆಂಪು ಡಬ್ಬಿಗಳನ್ನು ಒಂದು ಗುಂಪಿಗಿಟ್ಟು ನೋಡಿದಾಗ ಅದಕ್ಕೆ ಸಾಮಾನ್ಯವಾಗಿರುವಂಥ ಒಂದು ಅಂಶ ಮನವರಿಕೆಯಾಗ್ತದೆ. ಅಷ್ಟು ಪ್ರಬಂಧದಲ್ಲಿ ಲೇಖಕಿ ಮತ್ತು ಆಕೆಯ ತಂದೆ, ತಾಯಿ ಅಥವಾ ಅಜ್ಜಿ ಅವರಿಂದ ಅನುಭವಗಳನ್ನು ಅರಗಿಸಿಕೊಳ್ಳುವ ಮಾನವೀಯ ಪ್ರಜ್ಞೆಗಳಿಗೆ ಒಂದು ಪ್ರಬಂಧವಾಗಿಸುವುದನ್ನು ಕಾಣ್ಬೋದು.
ರುಚಿ ಪ್ರಬಂಧವು ಈ ಮಾತಿನ ಹೊರತಾಗಿಲ್ಲ. ಈ ಪ್ರಬಂಧದಲ್ಲಿ ಲೇಖಕಿ ಸಂಸಾರದ ಹೊರಗೆ ನಿಂತ ಘಟನೆ ಕೇಂದ್ರವಾಗುವುದಿಲ್ಲ. ಬದಲಾಗಿ ಸಂಸಾರದ ಒಳಗೆ ಪ್ರಬಂಧವನ್ನು ಹೆಣೆದಿರುವುದು ಸ್ಪಷ್ಟ. ಆ ಮೂಲಕ ಇಡೀ ಧಾರವಾಡದ ಪರಿಸರದ ರುಚಿಯ ಅನಾವರಣವನ್ನು ಕೂಡ ಮಾಡಿಸ್ತಾರೆ. ಇವಿಷ್ಟು ವಿಚಾರಗಳು ನಾವು ರುಚಿ ಪ್ರಬಂಧದಲ್ಲಿ ಕಾಣ್ಬೋದು ಸ್ನೇಹಿತರೆ. ರುಚಿ ಪ್ರಬಂಧವನ್ನು ಬರೆದವರು ಸುನಂದ ಬೆಳಗಾಂವ್ಕರ್ ಅವರು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.